ಅರಮನೆಯ ಎಲ್ಲ ಕಾರ್ಯಕ್ರಮವನ್ನು ನಡೆಸುವುದೇ ಕಷ್ಟ. ಯಾಕಂತ ಹೇಳಿದರೆ, ಒಂದು ಕಾಲದಲ್ಲಿ ಭೂಮಾಲೀಕರಾದಂಥ ಎಲ್ಲ ಅರಮನೆಯವರು ಇವತ್ತು ಸಂಕಷ್ಟದಲ್ಲಿ ಇದ್ದರೂ ಆರ್ಥಿಕವಾಗಿ ಅವರ ಮನಸ್ಸು ಮಾತ್ರ ಏನು ಚಿಕ್ಕದಾಗಲಿಲ್ಲ. ಅವರ ಮನಸ್ಸು ಹಿಂದಿನಂತೆ ವಿಶಾಲವಾಗಿದೆ. ಅದನ್ನು ನಾವು ನೀವು ನಂಬುವ ಭಗವಂತನು ಅವರ ಸತ್ಕಾರ್ಯಗಳಿಗೆ ಬೆಂಬಲವನ್ನು ಕೊಡ್ತಾ ಅವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಸತ್ಕಾರ್ಯಗಳಿಗೆ ಸಮಾಜದ ಎಲ್ಲ ಬಂಧುಗಳು ಕೈ ಜೋಡಿಸಿದರೆ ಒಳ್ಳೆಯದು ಅನ್ನುವಂಥದ್ದನ್ನು ಹೇಳ್ತಾ, ಇಂತಹ ಸತ್ಕಾರ್ಯಗಳು ಈ ಧರ್ಮಚಾವಡಿಯಲ್ಲಿ ನಡೆಯುವಂಥ ಎಲ್ಲ ಸತ್ಕಾರ್ಯಗಳು ಅವರಿಗೆ ಬೆಂಬಲವಾಗಿ ಎಲ್ಲರೂ ನಾವು ಇರುವ ಹಾಗೂ ಇದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಭಗವಂತನು ಅವರಿಗೆ ಶಕ್ತಿಯನ್ನು ನೀಡಲಿ ಅಂತ ಹೇಳ್ತಾ ನನ್ನ ಮಾತನ್ನು.
ಪುಸ್ತಕಗಳಲ್ಲಿ ನಿಮ್ಮನ್ನು ಇವತ್ತು ಕರೆದು ಪ್ರೋತ್ಸಾಹಿಸಬಹುದು. ಇದು ನಿಮ್ಮ ನೆನಪಿನ ಅಂಗಳದಲ್ಲಿ ಉಳಿಯುವಂಥದ್ದು. ಅರಸರ ಒಂದು ಫೋಟೋ ಹಾಕಿ, ಆ ಒಂದು ಅದಕ್ಕೆ ಒಂದು ಫ್ರೇಮ್ ಹಾಕಿ ನೀವು ಇಟ್ಟರೆ ನಮಗೆ ಮುಲ್ಕಿ ಸೀಮೆ ಅರಸರು ನಮಗೆ ಗೌರವವನ್ನು ಮಾಡಿದ್ದಾರೆ ಎಂಬ ಒಂದು ಹೊಸ ಒಂದು ಗೌರವದ ಪ್ರತೀಕ. ಹಾಗಾಗಿ ಇವತ್ತು ಎಂತ ಎಷ್ಟು ಮಾರ್ಕ್ ತೆಗೆಯುತ್ತಾರೆ ಗೊತ್ತಿಲ್ಲ, ನೂರರಲ್ಲಿ ನೂರು ತೆಗೆಯುವವರು ಇದ್ದಾರೆ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತೆಗೆಯುವವರು ಇದ್ದಾರೆ. ಆದ್ರೆ ಪುಸ್ತಕದಲ್ಲಿ ಓದುವುದರಲ್ಲಿ ಆರ್ನೂರ ಇಪ್ಪತ್ತೈದು ನೂರಕ್ಕೆ ನೂರು ತೆಗೆಯುತ್ತೆ, ಅದೇ ಜೀವನದಲ್ಲಿಯೂ ನೂರಕ್ಕೆ ನೂರು ತೆಗೆಯಲಿಕ್ಕೆ ಪ್ರಯತ್ನ ಪಡಬೇಕು ಅಂತ ವಿದ್ಯಾರ್ಥಿಗಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸ್ಮೃತಾಂ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತಾ ಭಗವತೀ ತ್ವಾಂ ದದಾಸಿ. ದಾರಿದ್ರ್ಯದುಃಖಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಿಕರುಣಾಯ ಸುಧಾಗ್ರಜ. ಶಾಸ್ತ್ರದಲ್ಲಿ ವಿಭಾಗ ಮಾಡುವಾಗ ಸ್ವಭಾವ, ಬುದ್ಧಿ, ವಿದ್ಯೆ, ಜ್ಞಾನ ಎಲ್ಲ ಬೇರೆ ಬೇರೆ ಅಂತ ನಿರ್ಣಯ ಮಾಡಿದ್ದಾರೆ. ಒಂದು ನಮಗೆ ಗೊತ್ತಿರುವಂಥದ್ದು ಏನು ಹೆಚ್ಚು ವಿಷಯ ಇಲ್ಲ. ಸ್ವಭಾವ, ಮಗು ಹುಟ್ಟಿದ ಕೂಡಲೇ ಅದು ಜೋರ ಪಾಪವ, ಎಷ್ಟು ಕೂಗ್ತದ, ಅದಕ್ಕೆ ಹೊಂದಾಣಿಕೆ ಮಗುವನ್ನಲ್ಲಿ ನಿರ್ಣಯ ಆಗ್ತದೆ. ಸ್ವಭಾವ, ಸ್ವಭಾವದಿಂದ ಅದು ನಮಗೆ ಗೊತ್ತಾಗ್ತದೆ. ಶಾಲೆಯಲ್ಲಿ ವಿದ್ಯೆ ಕಲಿತದೆ, ವಿದ್ಯೆ ಎನ್ನುವುದು ಅದರಿಂದ ಲಭ್ಯವಾಗ್ತದೆ. ವಿದ್ಯೆಯನ್ನು ಅನುಭವಕ್ಕೆ ಒಡ್ಡಿದರೆ, ಅನುಭವಕ್ಕೆ ಒಟ್ಟು ಒಡ್ಡುವುದರಿಂದಾಗಿ ನಮಗೊಂದಷ್ಟು ಲೌಕಿಕವಾದಂತಹ ಸಂಪತ್ತು ಸಿಗ್ತದೆ, ಅದರೊಟ್ಟಿಗೆ ಪಾರಮಾರ್ಥಿಕವಾದಂತಹ ಸಂಪತ್ತು ಸಿಗ್ತದೆ. ಅದಕ್ಕೆ ಜ್ಞಾನ ಅಂತ ಹೆಸರು.
ಎಂತಹ ವಿದ್ಯೆ ಇದ್ರೂ ಏನಿದ್ರೂ ಸಹ ನಮ್ಮ ಬುದ್ಧಿ ಸರಿ ಇಲ್ಲದಿದ್ರೆ ಯಾವುದು ವರ್ಕೌಟ್ ಆಗುದಿಲ್ಲ ನಮಗೆ.
ಎಲ್ರಿಗೂ ನಮಸ್ಕಾರ. ಅರಮನೆ, ಗುರುಮನೆ ಮತ್ತು ನೆರೆಮನೆ, ಈ ಮೂರು ಮನೆನೂ ಕರೆದಾಗ ಹೋಗದೇ ಇದ್ರೆ ಅವನು ದಡ್ಡ ಆಗ್ಬಿಡ್ತಾನೆ ಅಂತ ಒಂದು ಪದ್ಧತಿ. ನನ್ನ ಸಾಮಾನ್ಯವಾಗಿ ಗುರುಮನೆ ಸ್ವಾಮೀಜಿಗಳ ಅನೇಕ ಜನರ ಜೊತೆ ನನ್ನ ಬಹಳ ದೊಡ್ಡ ಸ್ವಾಮೀಜಿ ಭಕ್ತರೇನಲ್ಲ, ಖಾಲಿ ಕಲರ್ ಇದೆ ಅಷ್ಟೇನೆ, ಅದು ದೊಡ್ಡ ಭಕ್ತ ಏನಲ್ಲ. ಆದ್ರೆ ಅವ್ರು ಕರೆದಾಗ ಹೋಗಿದ್ದೇನೆ ನಾನು. ದೊಡ್ಡ ಸಂತೋಷ ಆಗಿದೆ ನನ್ನನ್ನು ಈ ಜಾಗಕ್ಕೆ ಆಹ್ವಾನಿಸಿದ್ದಕ್ಕಾಗಿ. ಮತ್ತು ಒಂದು ಅರ್ಥಪೂರ್ಣ ಸಮಾರಂಭ. ಏನ್ರಿ ಎಲ್ಲರೂ ತೊಂಬತ್ತೆಂಟು, ತೊಂಬತ್ತೊಂಬತ್ತು, ತೊಂಬತ್ತಾರು ಅಂತಾರೆ. ನಂದು ಎರಡು ಮೂರು ವರ್ಷ ಒಟ್ಟಿಗೆ ಸೇರಿಸಿದ್ರೆ ಅಷ್ಟು ಮಾರ್ಕ್ಸ್ ನಾನು ತೆಗಿಲಿಲ್ಲ ಅಂತಿದ್ದಾರೆ. ಮೂರು ವರ್ಷ ಸೇರಿಸಿದ್ರೆ ಅಷ್ಟು ಮಾರ್ಕ್ಸ್ ಬರ್ಬೋದು ನಾನು. ಅವ್ರು ಯಾವಾಗ ಬರ್ತಾರೆ, ಸ್ಕೂಲ್ ಆಗಿದ್ದಾರೆ, ಹೋಗ್ತಾರೆ. ಎಷ್ಟು ಸಂತೋಷ ಆಗುತ್ತೆ ಮಕ್ಳು ಹೆಂಗೆ ಓದ್ತಾ ಇದ್ದಾರೆ. ಇವತ್ತಿನ ಮಕ್ಕಳಿಗೆ ಬುದ್ಧ ಬಹಳ ಚೆನ್ನಾಗಿ ಮಾತಾಡಿದ್ರು ಸಾಹೇಬರು ಕೂಡ. ಬುದ್ಧಿವಂತಿಕೆಗೆ ಯಾರಿಗೂ ಏನು ಕೊರತೆ ಇಲ್ಲ. ಆದ್ರೆ ಮುಂದಿನ ಜೀವಮಾನದಲ್ಲಿ, ಮುಂದಿನ ದಿನಮಾನಗಳಲ್ಲಿ ಅವ್ರು ಹೇಗೆ ನಡ್ಕೋತಾರೆ, ಅವ್ರ ಭವಿಷ್ಯ ಹೇಗೆ ರೂಪಿತವಾಗಬೇಕು, ಜೀವನದಲ್ಲಿ ಗೆಲ್ಲಬೇಕು, ಜೀವನದಲ್ಲಿ ತೊಂಬತ್ತೊಂಬತ್ತು ನೂರು ತಗೊಂಡ್ರೆ ದೊಡ್ಡ ಯೋಗ ಅಂತ ಹೇಳಿದ್ರು. ಅದು ಬಹಳ ಒಳ್ಳೆ ಮಾತು. ಆ ಎಲ್ಲ ಮಕ್ಕಳು ಜೀವನ, ಆ ಮಕ್ಕಳನ್ನ ಈ ಕರೆದಿ ಆಧರಿಸಿ ಇಷ್ಟು ಜನ ನೋಡಿ, ಇಲ್ಲಿ ರಾಜಕೀಯ ಇದೆ, ಇಲ್ಲಿ ಧರ್ಮ ಇದೆ, ಇಲ್ಲಿ ಕಲಾರಂಗ ಇದೆ, ಇಲ್ಲಿ ಶಿಕ್ಷಣ ಇದೆ, ಇಲ್ಲಿ ಪುರಸ್ಕಾರ ಇದೆ. ಬಹಳ ಅದ್ಭುತವಾದ ಒಂದು ಜಾಗ ಇದೆ ಅರಮನೆ ಚಾವಡಿ ಅಂದ್ರೆ. ಇಡೀ ಭಾರತದ ಭಾವೈಕ್ಯ ಸ್ಥಿತಿ ಈ ಜಿಲ್ಲೆಯಲ್ಲೇ ಇದೆಯೇನೋ ಅಂತ ನನಗನ್ಸುತ್ತಪ್ಪ. ಎಲ್ಲರನ್ನೂ ಪ್ರೀತಿ ಮಾಡೋದು, ಎಲ್ಲರೂ ಒಟ್ಟಾಗಿ ಸೇರಿ ಬದುಕುವುದನ್ನ ಇಲ್ಲಿ ತೋರಿಸ್ಕೊಡ್ಲಾಗ್ತಾ ಇತ್ತು. ಇದು ತುಂಬಾ ಅಗತ್ಯ. ಈಚಿನ ದಿನಮಾನಗಳಲ್ಲಿ ಇದು ತುಂಬಾ ಅಗತ್ಯ ಆಗಿದೆ, ಇದು ತುಂಬಾ ಮುಖ್ಯ ಅಂತ ಕೂಡ. ಒಬ್ಬರು ನಿಮ್ಮಲ್ಲಿರೋ ಅನೇಕ ಯಾರು ತೊಂಬತ್ತಾರು ಜನ ತೊಂಬತ್ತಾರು ಪರ್ಸೆಂಟ್ ಎಷ್ಟು ಚೆನ್ನಾಗಿ ಕಷ್ಟಪಟ್ಟಿರ್ಬೋದು ಅಂತ ಅನ್ಸುತ್ತೆ. ಇಲ್ಲಿ ಯಾರೋ ಶಾಸಕರು ಮಾತಾಡಿದಾಗ, ಯಜಮಾನರು ಮಾತಾಡುವಾಗ, ಈಗ ಒಂದು ವಾರ ಹದಿನೈದು ದಿವಸಗಳಿಗೆ ಇಡೀ ಪೇಪರ್ ಬರ್ತೆ ಅವ್ರದ್ದೇ ಸುದ್ದಿ ನಾನು ನೋಡಿದ್ದೆ. ಹುಟ್ಟುಹಬ್ಬನ ಏನೋ ಆಯ್ತು, ಎಲ್ಲ ಪೇಪರ್. ನಾನು ಯಾರು ರಾಜೇಂದ್ರ ಕುಮಾರ್ ಅಂತಿದ್ದೆ. ಈ ಕರೆಸಿ ನೀವೆಲ್ಲ ವಿಶ್ವಾಸ ತೋರಿಸಿದಿರಿ. ನಿಮ್ಮ ಅಷ್ಟು ಜನಸ್ತೋಮಕ್ಕೂ ಮತ್ತು ಎಲ್ಲ ಗೆಳೆಯರಿಗೂ ಮತ್ತು ವಿಶೇಷವಾಗಿ ದುಗ್ಗಣ್ಣ ಸಾವಂತರಿಗೆ ಮತ್ತು ಇಡೀ ಕುಟುಂಬಕ್ಕೆ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ಈ ಅರಮನೆ ನಾನು ಆಗಲೇ ಹೇಳಿದ ಈ ಗುರುಮನೆಯಾಗಿ ಎಲ್ಲರಿಗೂ ಬೋಧಿಸ್ತಾ ಮತ್ತು ನೆರೆಮನೆಯಾಗಿ ಎಲ್ಲರಿಗೂ ಹಿತವನ್ನು ಬಯಸ್ತಾ ಸದಾ ಕಾಪಾಡಲಿ ಅಂತ ಹಾರೈಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಗೌತಮ್ ಜೈನ್ ಹಾಗೂ ದುಗ್ಗಣ್ಣ ಸಾಮಂತ್ರಿಗೆ ನನಗೆ ಕರೆದದಕ್ಕೆ ನಾನು ತುಂಬಾ ಆಭಾರವನ್ನು ವ್ಯಕ್ತಪಡಿಸಿದೆ. ಯಾಕಂದ್ರೆ ನಾವೀಗ ವಾಸವಾಗಿದ್ದು ಕಾರ್ಕಳದಲ್ಲಿ, ಆದ್ರೆ ಮುಲ್ಕಿಗೆ ನಮ್ಗೆ ಏನು ಲಿಂಕ್ ಅಂತ ಅವರೊಂದು ನನ್ನೊಂದು ಯೂಟ್ಯೂಬ್ ವಿಡಿಯೋ ನೋಡಿ ಆ, ನಮ್ ನಮ್ಗೆ ಒಂದು ಕರಿಬೇಕಂತ ಅವರಿಗಾಯ್ತು. ಹಾಗೆ ನಾನು ನಮ್ಮ ಹಿರಿಯರು ಮುಲ್ಕಿ ದೇವಸ್ಥಾನದಲ್ಲಿ ಹಿಂದೆ ಒಂದು ಸಮಯದಲ್ಲಿ ಇಲ್ಲಿ ಸೇವೆ ಸಲ್ಲಿಸ್ತಿದ್ರು. ಇಲ್ಲಿಂದ ನಾವು ಮತ್ತೆ ಮುಂದೆ ನೀಲೇಶ್ವರಕ್ಕೆ ಹೋಗಿದ್ದೆವು, ಕೇರಳದಲ್ಲಿ ಕಾಸರಗೋಡು ಜಿಲ್ಲೆಗೆ. ಅಲ್ಲಿ ಏನು ವಿದ್ಯಾಭ್ಯಾಸ ಇರಲಿ, ಎಲ್ಲದರಲ್ಲಿಯೂ ಸಹ ನಿಮಗೆ ಯಶಸ್ವಿ ಸಿಗ್ಲಿ. ಹಾಗೂ ಒಳ್ಳೆಯ ಪ್ರಜೆ ಆದ್ರೆ ಏನಾಗ್ತದೆ, ನಮ್ಮ ದೇಶ ವಿಶ್ವಗುರು, ಅದೊಂದು ಆಸೆ ಇದೆ, ಎಲ್ಲರಿಗೂ ಒಂದು ಆಸೆ ಇದೆ. ಎಲ್ಲ ಯಾ- ಯಾವಾಗ್ಲೂ ಭಾರತ ದೇಶ ಬರುವಾಗ ಡೆವಲಪಿಂಗ್ ಕಂಟ್ರಿ ಅಂತ ನೀವು ಸಹ ಓದುವಾಗ ಬಹಳ ಬೇಸರ ಆಗ್ತದೆ. ಇಷ್ಟೆಲ್ಲ ನಮ್ಗೆ ಇದು ಸಹ ನಾವು ಈಗ ಸಹ ಡೆವಲಪ್ಡ್ ನೇಷನ್, ಒಂದು ವಿಕಾಸ ಆಗ್ಲಿಲ್ಲ ಅಂತ ಒಂದು ಆಗುವ ನಮ್ಗೆ ಇದು ಆಗ್ಬಾರ್ದು. ವಿಕಾಸ ಮಾತ್ರ ಅಲ್ಲ, ಅದರ ಜೊತೆಗೆ ನಮ್ಮ ಧರ್ಮ, ಸಂಸ್ಕಾರ, ಸಂಸ್ಕೃತಿ ಇದನ್ನು ಸಹ ನಾವು ಉಳಿ ಉಳಿಸ್ಕೊಳ್ಬೇಕು. ಸೊ ಒಳ್ಳೆಯ ಪ್ರಜೆಗಳು ಮಾತ್ರ ಅಲ್ಲ, ನೀವು ಯಶಸ್ವಿಯಾಗಿ ನಮ್ಮ ಭಾರತ ದೇಶ ಮುಂದಿನ ನೆಕ್ಸ್ಟ್ ಜನರೇಷನ್ ಹೇಳಿದಾಗ ಮುಂದಿನ ಜನರೇಷನ್ ನೀವು ಭಾರತ ದೇಶವು ವಿಶ್ವಗುರು ಆಗುವ ಒಂದು ಆ ಕೀರ್ತಿ, ಆ ಒಂದು ನಮಗೆ ಭರವಸೆ ಇರ್ತದೆ ಇಂತಹ ಮಕ್ಕಳು ಬಂದ್ರೆ.
ಚಾರಿಟೇಬಲ್ ಚಾರಿಟೇಬಲ್ ಟ್ರಸ್ಟ್ ಇದರ ಆಶ್ರಯದಲ್ಲಿ ಈ ದಿನ ಸಾಧಕ ವಿದ್ಯಾರ್ಥಿಗಳಿಗೆ ಸನ್ಮಾನ ಜೊತೆಗೆ ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಉದ್ಘಾಟಕರಾಗಿ ನಮ್ಮೊಂದಿಗೆ ಇರತಕ್ಕಂತಹ ಸಹಕಾರಿ ರತ್ನ ಒಳ್ಳೆಯ ರೀತಿಯ ರಾಜೇಂದ್ರ ಕುಮಾರ್ ಅವರು, ಅಸ್ರಣ್ಣರವರು, ಅಂತ ಅದೇ ಅದೇ ರೀತಿ ಇತರ ಒಳ್ಳೆಯ ಮಂಡ್ಯ ರಮೇಶ್ ಅವರು ವಿಶೇಷವಾಗಿ, ಯಾಕೆಂತ ಹೇಳಿದ್ರೆ ಭಾರಿ ದೂರದ ಊರಿನಿಂದ ಬಂದು ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅಂತ ಒಂದು ಮಂಡ್ಯ ರಮೇಶ್ ಅವರು ಕೂಡ ನಿಮಗೆ ಅತ್ಯಂತ ಸಮಯೋಚಿತವಾಗಿರತಕ್ಕಂಥ ರೀತಿಯ ಒಳ್ಳೆಯ ಹಿತ ವಚನಗಳನ್ನು ನುಡಿದಿದ್ದಾರೆ. ಯಾಕೆಂತ ಹೇಳಿದ್ರೆ ಸಂಖ್ಯೆಯಲ್ಲಿ ಸ್ವಲ್ಪ ಕಮ್ಮಿ ಆಗಿದ್ರು ಕೂಡ ನಮ್ಮ ಚಿಕ್ಕ ಕಾರ್ಯಕ್ರಮಕ್ಕೆ ದೊಡ್ಡ ವ್ಯಕ್ತಿಗಳು ಆಗಮಿಸಿದ್ದಾರೆ. ಅದನ್ನು ನಾವು ಅತ್ಯಂತ ಸಂತೋಷದಿಂದ ನಾವು ಅವರನ್ನು ಸ್ವಾಗತಿಸಿದ್ದೇವೆ. ಅವರು ಸಂತೋಷ ಪಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಮುಲ್ಕಿ ಅರಮನೆಯ ವತಿಯಿಂದ ನಡೆಯುವಂತಹ ಈ ಕಾರ್ಯಕ್ರಮ ಏನಿದೆ ಅತ್ಯಂತ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸುವುದರ ಮುಖಾಂತರ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಅವರು ನಮ್ಮ ಸದಾಕಾಲದ ಹಿತಚಿಂತಕರು, ಅರಮನೆಯ ಅಭಿಮಾನಿಗಳು ಮತ್ತು ಹಿತೈಷಿಗಳು. ಅವರು ನಮ್ಮ ಎಲ್ಲ ಕಾರ್ಯಕ್ರಮ, ನಾವು ಯಾವ ಕಾರ್ಯಕ್ರಮಕ್ಕೆ ಕರೆದರೂ ಕೂಡ ಅತ್ಯಂತ ಎಷ್ಟೇ ತುರ್ತು ಕೆಲಸಗಳಿದ್ರು ಕೂಡ ಅದನ್ನು ತೆರವು ಮಾಡಿಕೊಂಡು ಹೊರ ಬರುವಂಥವರು. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಜೊತೆಗೆ ಅಸ್ರಣ್ಣವರು ನಮ್ಮ ಮುಲ್ಕಿ ಅರಮನೆಗೆ ಮತ್ತೆ ಕಟೀಲಿಗೆ ಒಂದು ರೀತಿಯ ಅವಿನಾಭಾವ ಸಂಬಂಧ ಹಿಂದಿನಿಂದಲೂ ಇತ್ತು. ಹಿಂದಿನ ಕಾಲದಲ್ಲಿ ಕಟೀಲು ಮೇಳದ ಆಟ ಕೂಡ ಇಲ್ಲಿ ಸೇವಾ ರೂಪದಲ್ಲಿ ನಡೀತಿರುವಂಥದ್ದು ನಮಗೆ ಗೊತ್ತಿದೆ. ಅಂತ ಒಂದು ಒಂದು ಸಂಬಂಧ ಇವತ್ತು ಕೂಡ ಇದೆ. ಆ ಸಂಬಂಧವನ್ನು ನಾವು ಇವತ್ತು ಬೆಳೆಸಿಕೊಂಡು ಬಂದಿದ್ದೇವೆ. ಅವರಿಗೆ ಕೂಡ ನಾನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಾನು ಸ್ವಾಗತಿಸ್ತೇನೆ. ಮತ್ತು.
Please like, share, subscribe our ARASU YouTube channel.